ಹಿರಿಯ ರಾಜಕಾರಣಿ, 50 ವರ್ಷ ರಾಜಕಾರಣ ಮಾಡಿದವರು ಸಂವಿಧಾನಕ್ಕೆ ಧಕ್ಕೆ ಬಂದಿದೆ ಅಂತಾರೆ, ಸಂವಿಧಾನಕ್ಕೆ ಧಕ್ಕೆ ಬಂದಿದೆ ಅಂತಾರೆ. ನಾವು ವೇದಿಕೆ ಮೂಲಕ ಭಾರತೀಯ ಜನತಾ ಪಕ್ಷದ ವತಿಯಿಂದ ನಿನ್ನೆಯೂ ಕೇಳಿದ್ವಿ, ಇವತ್ತು ಕೇಳ್ತಾ ಇದ್ದೇವೆ. ತುರ್ತು ಪರಿಸ್ಥಿತಿ ತಂದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರ ತಂಡ ರಚನೆ ಮಾಡಿರುವಂಥ ಸಂವಿಧಾನವನ್ನು 80 ಸಾರಿ ತಿದ್ದುಪಡಿ ಮಾಡಿದವರು ಯಾರು? ತ್ರಿವಳಿ ತಲಾಕಿಗೆ ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪನ್ನು ನಿರಾಕರಿಸಿ ಶಾಬಾನು ಪ್ರಕರಣದಲ್ಲಿ ಕಾಯ್ದೆನೇ ತಿದ್ದುಪಡಿ ಮಾಡಿದಂಥ ಪುಣ್ಯಾತ್ಮರು ಯಾರು? ತುರ್ತು ಪರಿಸ್ಥಿತಿ ಈ ಭಾರತ ದೇಶದಲ್ಲಿ ಹೇರಿ ಅಲಹಾಬಾದ್ ಹೈಕೋರ್ಟ್ ಕೊಟ್ಟಿರುವಂಥ ತೀರ್ಪನ್ನು ವಿರೋಧಿಸಿ ತುರ್ತು ಪರಿಸ್ಥಿತಿಯನ್ನು ಭಾರತದ ಮೇಲೆ ಹೇರಿ ಭಾರತದ ಸಂವಿಧಾನಕ್ಕೆ ಧಕ್ಕೆ ತಂದಿರುವಂಥ ಪುಣ್ಯಾತ್ಮರು ಯಾರು ಅನ್ನುವ ವಿಚಾರಗಳು ಸಾರ್ವತ್ರಿಕವಾಗಿ ಚರ್ಚೆ ಆಗಬೇಕಾದಂಥ ಅವಶ್ಯಕತೆಗಳಿದೆ. Congress ಸಿನ ಖರ್ಗೆ ಅಂತ ಹಿರಿಯ ಮುಖಂಡರು ಒಂದ್ಸಾರಿ ನೆನಪು ಮಾಡಿಕೊಳ್ಬೇಕು. ತುರ್ತು ಪರಿಸ್ಥಿತಿ ತರುವುದರ ಮೂಲಕ ಈ ದೇಶದ ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯಗಳೆಲ್ಲವನ್ನ ಎಲ್ಲದಕ್ಕೂ ಧಕ್ಕೆ ಮಾಡಿ ಅಟಲ್ಜಿಯವರು, ಅಡ್ವಾಣಿಜಿಯವರು, ಜಯಪ್ರಕಾಶ್ ನಾರಾಯಣರಂಥ ಹಿರಿಯರನ್ನು ಜೈಲಿಗೆ ತಳ್ಳಿದಂಥ ಪುಣ್ಯಾತ್ಮರಿಗೆ ಇವತ್ತು ಸಂವಿಧಾನಕ್ಕೆ ಧಕ್ಕೆ ತಂದಿದೆ ಅನ್ನುವಂಥ ಮಾತಾಡಲಿಕ್ಕಿರುವಂಥ ನೈತಿಕವಾದಂಥ ಶಕ್ತಿ ಆದರೂ ಏನು ಅನ್ನುವಂಥ ಚರ್ಚೆ ಇಡೀ ದೇಶ ಮತ್ತು ರಾಜ್ಯದಲ್ಲಿ ನಡೀತಾ ಇದೆ ಅಂತನ್ಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾ ಇರೋದು ಕೇವಲ ರಾಜಕಾರಣಕ್ಕೆ ಬಿಟ್ಟರೆ ಬೇರೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎದುರುಗಡೆ ಒಬ್ಬ ಸಾಮಾನ್ಯನ ನಿಲ್ಲಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದವರು ಯಾರು ಕೇಳಿದರೆ Congress ಪಕ್ಷ ಅಂತೇಳಿ ಇತಿಹಾಸ ಹೇಳುತ್ತೆ. ನೂರಾರು ಎಕರೆ ಜಾಗದಲ್ಲಿ ಅನೇಕ ರಾಷ್ಟ್ರ ನಾಯಕರ ಸ್ಮಾರಕಗಳಾದಾಗ ಇಲ್ಲಿಗೆ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ 10 ಅಡಿ ಜಾಗ ಕೊಡದಿರುವಂಥ ಪುಣ್ಯಾತ್ಮರು ಯಾರು ಕೇಳಿದರೆ ನೇರವಾಗಿ Congress ಸರ್ಕಾರದ ಕಡೆ ಇವತ್ತು ಬೊಟ್ಟು ಮಾಡುತ್ತೆ ಜಗತ್ತು. ಅವರು ಸಂಸ್ಕಾರ ಮಾಡಲಿಕ್ಕೆ 10 ಅಡಿ ಜಾಗ ದೆಹಲಿಯಲ್ಲಿ ಕೊಟ್ಟಿಲ್ಲ, ಮುಂಬೈಗೆ ಸಾಗಿಸ್ಬೇಕಾಯಿತು. ಇಂಥ ಹಿನ್ನೆಲೆಯಲ್ಲಿ ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಉಲ್ಲೇಖ ಮಾಡುವಂಥ ಪರಿಪಾಠವನ್ನು Congress ಸರ್ಕಾರ ಇಟ್ಟುಕೊಂಡಿದೆ ಅನ್ನೋದನ್ನು ಗಮನಿಸಬೇಕಾದಂಥ ಅವಶ್ಯಕತೆಗಳಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.